ಪತ್ನಿಯಿಂದ ರೋಸಿ ಹೋಗಿದ್ದ ಗಂಡ ಲೇಡಿ ಬಾಸ್ ಮನೆಯಲ್ಲಿ ತೃಪ್ತಿ ಕಂಡನು. ಇವಳು ಕಾಜಲ್ ಅಂತ. ಕಾಜಲ್ ಮನೆಯನ್ನೆಲ್ಲ ಡೆಕೋರೇಟ್ ಮಾಡಿ ಹಾಟ್ ಆಗಿ ಡ್ರೆಸ್ ಮಾಡಿಕೊಂಡು ತನ್ನ ಗಂಡ ರಿತೇಶ್ಗೆ ಸರ್ಪ್ರೈಸ್ ಕೊಟ್ಟರೆ ಖುಷಿಯಾದ ರಿತೇಶ್ ಅವಳ ಜೊತೆ ರೊಮ್ಯಾನ್ಸ್ ಮಾಡಲು ಹೋಗುತ್ತಾನೆ. ಆವಾಗ ಕಾಜಲ್ ಅವನನ್ನು ತಡೆದು ನನಗೆ ಈ ಬ್ಯಾಗ್ ಕೊಡಿಸಿ ಅಂತ ಒಂದು ಫೋಟೋ ತೋರಿಸುತ್ತಾಳೆ. ಆವಾಗ ಕೋಪಗೊಂಡ ರಿತೇಶ್, ನಿನಗೆ ಈ ಬ್ಯಾಗ್ ಬೇಕಾಗಿ ಇಷ್ಟೆಲ್ಲ ನಾಟಕ ಮಾಡಿದೆಯಾ, ನಾನು ಕೊಡಿಸಲ್ಲ ಅಂತ ಹೇಳುತ್ತಾನೆ. ಆವಾಗ ಕಾಜಲ್, ನಿನ್ನಂತಹ ಕಂಜೂಸ್ ನನ್ನು ಮದುವೆಯಾಗಿ ನನ್ನ ಲೈಫ್ ಹಾಳಾಗಿ ಹೋಯಿತು ಅಂತ ಹೇಳಿದರೆ ಕೋಪಗೊಂಡ ರಿತೇಶ್, ಮೊದಲೇ ನನ್ನ ಸಂಬಳ ಕಡಿಮೆ ಇದೆ, ನಮಗೊಂದು ಹೆಣ್ಣು ಮಗು ಕೂಡ ಇದೆ, ಅದು ನಿನಗೆ ಅರಿವಿಲ್ಲವೇ ಅಂತ ಅವಳನ್ನು ಹೊಡೆಯುತ್ತಾನೆ. ಆವಾಗ ಅವರ ಮಗಳು ಪಿಂಕಿ ಅದನ್ನೆಲ್ಲ ನೋಡಿ ಬೇಜಾರು ಮಾಡಿಕೊಂಡು ಹೋದರೆ ಕಾಜಲ್ನ ತಮ್ಮ ದೇವ್ಗೂ ಕೂಡ ಅದನ್ನೆಲ್ಲ ನೋಡಿ ಕೋಪ ಬರುತ್ತದೆ. ನಂತರ ರಿತೇಶ್ ಅಪ್ಸೆಟ್ ಆಗಿ ಕುಳಿತರೆ ಅವನ ಬಾಸ್ ನಿಶಾ ಅವನಿಗೆ ಕಾಲ್ ಮಾಡಿ ಇವತ್ತಿನ ಪ್ರೆಸೆಂಟೇಷನ್ ವರ್ಕ್ ರೆಡಿ ಆಯ್ತಾ ಅಂತ ಕೇಳುತ್ತಾಳೆ. ಆವಾಗ ರಿತೇಶ್, ಇನ್ನೂ ಇಲ್ಲ ಮೇಡಮ್, ಸ್ವಲ್ಪ ಟೆನ್ಷನ್ ಇತ್ತು ಹಾಗಾಗಿ ಮಾಡಿಲ್ಲ ಅಂತ ಹೇಳುತ್ತಾನೆ. ಆವಾಗ ನಿಶಾ, ನೀನು ನನಗೆ ಮೇಡಮ್ ಅನ್ನ ಬೇಡ, ನಿಶಾ ಅಂತ ಕೂಗು, ನಾನು ನಿನಗೆ ಪ್ರೆಸೆಂಟೇಷನ್ ಮಾಡಲು ಹೆಲ್ಪ್ ಮಾಡುವೆ, ಮನೆಗೆ ಬಾ ಅಂತ ಹೇಳಿ ಅವನನ್ನು ತನ್ನ ಮನೆಗೆ ಕರೆಸಿಕೊಂಡರೆ ರಿತೇಶ್, ನಿಮ್ಮ ಗಂಡ ಎಲ್ಲಿ ಅಂತ ಕೇಳುತ್ತಾನೆ. ಆವಾಗ ನಿಶಾ, ಅವರು ತೀರಿ ಹೋಗಿ ಎರಡು ವರ್ಷ ಆಯಿತು ಅಂತ ಹೇಳಿದರೆ ರಿತೇಶ್, ನನ್ನ ಹೆಂಡತಿ ಇದ್ದು ಕೂಡ ನನಗೆ ಇಲ್ಲದಂತಾಗಿದೆ ಬಿಡಿ, ಅವಳಿಗೆ ಯಾವಾಗಲೂ ತನ್ನ ಎಂಜಾಯ್ಮೆಂಟ್ ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ ಅಂತ ಹೇಳುತ್ತಾನೆ. ಆವಾಗ ನಿಶಾ, ನೀನು ಅವಳಿಗೆ ಡೈವರ್ಸ್ ಕೊಟ್ಟು ಬಿಡು ಅಂತ ಹೇಳಿ ಅವನಿಗೆ ಟೀ ತರಲು ಹೋಗುವಾಗ ಕಾಲಿಗೆ ನೋವಾಗಿ ಕೆಳಗಡೆ ಬೀಳುತ್ತಾಳೆ. ಆವಾಗ ರಿತೇಶ್ ಅವಳ ಕಾಲಿಗೆ ಔಷಧಿ ಹಚ್ಚಲು ಶುರು ಮಾಡಿದರೆ ನಿಶಾ ಆತನ ಸ್ಪರ್ಶದಲ್ಲಿ ಮೋಹಿತಳಾಗಿ ಅವನನ್ನು ತಬ್ಬಿಕೊಳ್ಳುತ್ತಾಳೆ. ಆವಾಗ ಕಾಜಲ್ ರಿತೇಶ್ಗೆ ಕಾಲ್ ಮಾಡಿದರೆ ಫೋನ್ ಆಫ್ ಮಾಡಿದ ರಿತೇಶ್ ನಿಶಾಳ ಜೊತೆ ಸ್ವರ್ಗ ಸುಖ ಕಾಣುತ್ತಾನೆ. ಮರುದಿನ ಕಾಜಲ್ ನಿಶಾಳನ್ನು ಮನೆಗೆ ಕರೆಸಿದ್ದು ಅವಳನ್ನು ಮನೆಯಲ್ಲಿ ನೋಡಿದ ರಿತೇಶ್ ಶಾಕ್ ಆಗಿ ನಿಲ್ಲುತ್ತಾನೆ. ಆವಾಗ ಕಾಜಲ್, ನಾನೇ ಇವರನ್ನು ಮನೆಗೆ ಕರೆಸಿದ್ದು ಅಂತ ಹೇಳಿದರೆ ರಿತೇಶ್ ಫ್ರೆಶ್ ಅಪ್ ಆಗಲು ತನ್ನ ರೂಮ್ಗೆ ಹೋಗುತ್ತಾನೆ. ಆವಾಗ ಅಲ್ಲಿಗೆ ಹೋದ ನಿಶಾ ಅವನನ್ನು ತಬ್ಬಿಕೊಂಡು ಅವನ ಜೊತೆ ರೊಮ್ಯಾನ್ಸ್ ಮಾಡಲು ಶುರು ಮಾಡಿದರೆ ಅಲ್ಲಿಗೆ ಬಂದಂತಹ ಕಾಜಲ್, ನಿನ್ನ ಫೋನಿನ ಟ್ರ್ಯಾಕರ್ ಆನ್ ಮಾಡಿ ನಾವು ನಿಮ್ಮಿಬ್ಬರ ಬಗ್ಗೆ ತಿಳಿದುಕೊಂಡಿದ್ದೆವು ಅಂತ ರಿತೇಶ್ಗೆ ಅವನನ್ನು ರೂಮಿನಿಂದ ಆಚೆ ಹಾಕಿ ಕಾಜಲ್ ನಿಶಾಳನ್ನು ಹೊಡೆಯಲು ಹೋಗುತ್ತಾಳೆ. ಆವಾಗ ನಿಶಾ, ನನಗೆ ರಿತೇಶ್ ಬೇಕು, ಅದಕ್ಕಾಗಿ ನಾನು ನನ್ನ ಆಸ್ತಿಯನ್ನೆಲ್ಲ ನಿಮ್ಮ ಹೆಸರಿಗೆ ಮಾಡುತ್ತೇನೆ ಅಂತವರಿಗೆ ಹೇಳುತ್ತಾಳೆ. ಆವಾಗ ಅದಕ್ಕೆ ಕಾಜಲ್ ಒಪ್ಪದೆ ಹೋದರೆ ಅವಳನ್ನು ಪಕ್ಕದ ರೂಮಿಗೆ ಕರೆದುಕೊಂಡು ಹೋದ ದೇವ್, ಭಾವನಿಂದ ನೀನು ಏನನ್ನು ಪಡೆಯಲು ಸಾಧ್ಯವಿಲ್ಲ, ಹೇಗೂ ನಿಶಾ ನೂರಾರು ಕೋಟಿ ಆಸ್ತಿ ನಮ್ಮ ಹೆಸರಿಗೆ ಮಾಡಲಿದ್ದಾಳೆ, ಒಪ್ಪಿಕೋ ಅಂತ ಹೇಳಿ ಕಾಜಲನ್ನು ಒಪ್ಪಿಸುತ್ತಾನೆ. ನಂತರ ಕಾಜಲ್ ಅದಕ್ಕೆ ಒಪ್ಪಿಕೊಂಡರೆ ರಿತೇಶ್ ಕಿಟಕಿಯಿಂದ ಹಾರಿ ಒಳಗಡೆ ಬರುತ್ತಾನೆ. ಆವಾಗ ಅವರೆಲ್ಲರೂ ಅಲ್ಲಿ ನಡೆದ ವಿಷಯ ರಿತೇಶ್ಗೆ ತಿಳಿಸಿದರೆ ನಂತರ ರಿತೇಶ್ ಹಾಗೂ ಕಾಜಲ್ನ ನಡುವೆ ಪಿಂಕಿಯ ಸಲುವಾಗಿ ಜಗಳ ಶುರುವಾಗುತ್ತದೆ. ಆವಾಗ ನಿಶಾ, ನಾನು ರಿತೇಶ್ ಅವರನ್ನು ಮದುವೆಯಾದರೇನಾಯಿತು, ನೀವು ಕೂಡ ನಮ್ಮ ಜೊತೆಯಲ್ಲಿ ಇಲ್ಲೇ ಇರಿ ಅಂತ ಕಾಜಲ್ಗೆ ಹೇಳಿದರೆ ಖುಷಿಯಾದ ಕಾಜಲ್ ಕೇವಲ ಎರಡು ದಿನದಲ್ಲಿ ಅವರಿಬ್ಬರ ಮದುವೆ ಮಾಡಿ ನಿಶಾಳ ಆಸ್ತಿಯನ್ನೆಲ್ಲ ತನ್ನ ಹೆಸರಿಗೆ ಮಾಡಿಸಿಕೊಂಡು ಅವಳನ್ನು ತಾನಾಗಿಯೇ ರಿತೇಶ್ನ ಬೆಡ್ರೂಮ್ಗೆ ಬಿಟ್ಟು ಹೋಗುತ್ತಾಳೆ. ನಂತರ ರಿತೇಶ್, ನೀನು ನನಗೋಸ್ಕರ ನಿನ್ನ ಆಸ್ತಿಯನ್ನೆಲ್ಲ ಏಕೆ ಕಾಜಲ್ಗೆ ಬಿಟ್ಟುಕೊಟ್ಟೆ ಅಂತ ಕೇಳುತ್ತಾನೆ. ಆವಾಗ ನಿಶಾ, ನಾನು ಮೊದಲೇ ನನ್ನ ಗಂಡನ ಪ್ರೀತಿಯನ್ನು ಕಳೆದುಕೊಂಡಿದ್ದೇನೆ, ಈಗ ನಿನ್ನನ್ನು ಕಳೆದುಕೊಳ್ಳಲು ಇಷ್ಟವಿಲ್ಲ, ಹಾಗಾಗಿ ಇದನ್ನೆಲ್ಲ ಮಾಡಿದೆ ಅಂತ ಹೇಳುತ್ತಾಳೆ. ಆವಾಗ ಖುಷಿಯಾದ ರಿತೇಶ್ ಅವಳ ಜೊತೆ ಸ್ವರ್ಗ ಸುಖ ಕಾಣಲು ಶುರು ಮಾಡಿದರೆ ಈ ಕಡೆ ಕಾಜಲ್ ಹಣವನ್ನೆಲ್ಲ ಬೆಡ್ ಮೇಲೆ ಹಾಕಿ ಖುಷಿಯಿಂದ ಕುಣಿದಾಡುತ್ತಾಳೆ.
ನಂತರ ಮರುದಿನ ನಿಶಾ ಪಿಂಕಿಗೆ ಅವಳ ಇಷ್ಟದ ತಿಂಡಿ ಮಾಡಿ ತಿನ್ನಲು ಕೊಟ್ಟರೆ ಪಿಂಕಿ ನೀನು ನನ್ನ ಅಮ್ಮ ಅಲ್ಲ, ನಾನು ತಿನ್ನಲ್ಲ ಅಂತ ಹೇಳಿ ಓಡಿ ಹೋಗುತ್ತಾಳೆ. ನಂತರ ಗ್ಯಾಸ್ ಲೀಕೇಜ್ ಸ್ಮೆಲ್ ಬರತೊಡಗಿದರೆ ನಿಶಾ ಅಡುಗೆ ಮಾಡಲು ಅಲ್ಲಿಗೆ ಹೋಗುತ್ತಿರುತ್ತಾಳೆ. ಆವಾಗ ರಿತೇಶ್ ಹೋಗಿ ಅವಳನ್ನು ಕಾಪಾಡಿ ಗ್ಯಾಸ್ ಪೈಪ್ ಚೆಕ್ ಮಾಡಿದರೆ ಅದನ್ನು ಯಾರೋ ಮೊದಲೇ ಕಟ್ ಮಾಡಿರುತ್ತಾರೆ. ನಂತರ ಕಾಜಲ್ ದೇವ್ನನ್ನು ಪಕ್ಕದ ರೂಮ್ಗೆ ಕರೆದುಕೊಂಡು ಹೋಗಿ ನಿನ್ನಿಂದ ಒಂದು ಕೆಲಸ ಕೂಡ ಆಗಲಿಲ್ಲ ಅಂತ ಬೈಯುತ್ತಾಳೆ. ಮೊನ್ನೆಯ ದಿನ ಕಾಜಲ್ ರಿತೇಶ್ ಹಾಗೂ ನಿಶಾಳ ಮದುವೆಗೆ ಒಪ್ಪದೇ ಇದ್ದಾಗ ದೇವ್ ಅವಳ ಆಸ್ತಿ ನಮ್ಮ ಹೆಸರಿಗೆ ಆಗುವವರೆಗೂ ಒಪ್ಪಿಕೋ, ಆಮೇಲೆ ಅವಳನ್ನು ಸಾಯಿಸಿ ಬಿಡೋಣ ಅಂತ ಕಾಜಲ್ಗೆ ಹೇಳಿರುತ್ತಾನೆ. ನಂತರ ನಿಶಾ ಪಿಂಕಿಯನ್ನು ಕೂಡ ನಿಧಾನವಾಗಿ ಒಲಿಸಿಕೊಂಡರೆ ಕಾಜಲ್ಳ ಗೆಳತಿಯರು ಹಣಕ್ಕಾಗಿ ಕಾಜಲ್ ತನ್ನ ಗಂಡನನ್ನೇ ಮಾರಿಕೊಂಡಳು ಅಂತ ಮಾತನಾಡಿಕೊಳ್ಳುತ್ತಿರುತ್ತಾರೆ. ಆವಾಗ ಅದನ್ನೆಲ್ಲ ಕೇಳಿಸಿಕೊಂಡ ಕಾಜಲ್, ನೀವು ನನ್ನ ಜೊತೆಯಲ್ಲೇ ಇದ್ದು ನನ್ನನ್ನು ಹೀಗೆ ಬೈಯುತ್ತಿದ್ದೀರಲ್ಲ ಅಂತ ಅವರನ್ನು ಬೈದು ಕಳುಹಿಸಿ ತಾನು ತಪ್ಪು ಮಾಡಿಬಿಟ್ಟೆ ಅಂತ ಸಾಕಷ್ಟು ಡ್ರಿಂಕ್ಸ್ ಮಾಡುತ್ತಾಳೆ. ಮರುದಿನ ಪಿಂಕಿ ಅಮ್ಮ ಅಂತ ಹೇಳಿ ನಿಶಾಳನ್ನು ಹೋಗಿ ತಬ್ಬಿಕೊಂಡರೆ ಕೋಪಗೊಂಡ ಕಾಜಲ್ ನಂತರ ನೀನೇಕೆ ನನ್ನನ್ನು ತಬ್ಬಿಕೊಳ್ಳಲಿಲ್ಲ ಅಂತ ಪಿಂಕಿಯನ್ನು ಹೊಡೆಯಲು ಹೋಗುತ್ತಾಳೆ. ಆವಾಗ ಪಿಂಕಿ ನೀನು ನನ್ನನ್ನು ಯಾವತ್ತೂ ಪ್ರೀತಿ ಮಾಡೇ ಇಲ್ಲ ಅಂತ ಹೇಳಿ ಹೋದರೆ ಕಾಜಲ್ಗೆ ನಿಶಾಳ ಮೇಲೆ ಮತ್ತಷ್ಟು ಕೋಪ ಬರುತ್ತದೆ. ನಂತರ ಅವಳು ದೇವ್ ಜೊತೆ ಸೇರಿ ನಿಶಾಳನ್ನು ಕೊಲ್ಲಲು ಮದನ್ ಎಂಬ ಕಿಲ್ಲರ್ಗೆ ಸುಪಾರಿ ಕೊಡುತ್ತಾಳೆ. ಆವಾಗ ಐದು ಲಕ್ಷಕ್ಕೆ ಆ ಡೀಲ್ ಒಪ್ಪಿಕೊಂಡ ಮದನ್ ನಿಶಾಳನ್ನು ಕೊಲ್ಲಲು ಮುಂದಾದರೆ ನಂತರ ರಿತೇಶ್ ವಾಪಸ್ ಮನೆಗೆ ಹೋಗುತ್ತಾನೆ. ಆವಾಗ ಅಲ್ಲಿ ನಿಶಾ ಜೀವಂತವಾಗಿಯೇ ಇದ್ದು ರಿತೇಶ್ ಅವಳನ್ನು ತಬ್ಬಿಕೊಂಡು ರೊಮ್ಯಾನ್ಸ್ ಮಾಡಲು ಹೋಗುತ್ತಾನೆ. ಆವಾಗ ನಿಶಾಗೆ ಒಂದು ಕಾಲ್ ಬಂದರೆ ನಿಶಾ ಅವನನ್ನು ದೂರ ತಳ್ಳಿ ಆ ಕಾಲ್ ಅಟೆಂಡ್ ಮಾಡಿ ರಿತೇಶ್ ಹತ್ತಿರ ಸಾರಿ ಕೇಳಿ ಒಳಗಡೆ ಹೋಗುತ್ತಾಳೆ. ನಂತರ ನಿಶಾಳ ಫೋನಿಗೆ ಮತ್ತೊಮ್ಮೆ ಆ ಕಾಲ್ ಬಂದರೆ ಅದು ಬೇರೆ ಯಾರದ್ದು ಅಲ್ಲ, ಮದನ್ದು ಆಗಿರುತ್ತೆ. ಆವಾಗ ಮದನ್ ನಿಶಾ ಅಂತ ಅಂದುಕೊಂಡು ಕಾಜಲ್ ಈಗ ನಿಮ್ಮ ಮನೆಯ ಸಮೀಪದ ಪಾರ್ಕಿನಲ್ಲಿ ಇದ್ದಾರೆ, ನಾನು ಅವರನ್ನು ಕೊಲ್ಲಲು ಹೋಗುತ್ತಿದ್ದೇನೆ, ನೀವು ಬನ್ನಿ ಅಂತ ಹೇಳುತ್ತಾನೆ. ಈ ಹಿಂದೆ ಮದನ್ ನಿಶಾಳನ್ನು ಕೊಲ್ಲಲು ಹೋದಾಗ ನಿಶಾ, ನನ್ನ ಸುಪಾರಿ ಕೊಟ್ಟವರ ಹೆಸರು ನನಗೆ ಹೇಳು, ನಾನೇ ಅವರ ಸುಪಾರಿ ನಿನಗೆ ಕೊಟ್ಟು ಹದಿನೈದು ಲಕ್ಷ ಹಣ ಕೊಡುತ್ತೇನೆ ಅಂತ ಮದನ್ಗೆ ಹೇಳಿರುತ್ತಾಳೆ. ಆವಾಗ ಮದನ್ ಕಾಜಲ್ಲ ಹೆಸರು ಹೇಳಿ ಅವಳನ್ನು ಕೊಲ್ಲಲು ಹೋಗಿರುತ್ತಾನೆ. ನಂತರ ಮದನ್ ಕಾಜಲ್ಲನ್ನು ಕೊಲ್ಲಲು ಹೋದರೆ ರಿತೇಶ್ ನಡುವೆ ಬಂದು ಸತ್ತು ಹೋಗುತ್ತಾನೆ. ಕೊನೆಗೆ ಅಲ್ಲಿಗೆ ಬಂದಂತಹ ಪೊಲೀಸರು ಕಾಜಲ್ ಹಾಗೂ ಮದನ್ ಇಬ್ಬರನ್ನು ಅರೆಸ್ಟ್ ಮಾಡುತ್ತಾರೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ವಿಡಿಯೋವನ್ನು ಪೂರ್ತಿ ನೋಡಲು ಶಿಮಾರು ಎಂಬ ಯೂಟ್ಯೂಬ್ ಚಾನೆಲ್ನಲ್ಲಿ ಮೇರೆ ಪತಿ ಕಿ ದೂಸ್ರಿ ಪತ್ನಿ ಎಂದು ಹುಡುಕಿ ನೋಡಬಹುದು.